ನಿಜವಾಗ್ಲೂ ಎಲ್ಲ ಕಟ್ಕೊಂಡು ಬಾಣ್ತಿ ಹಂಗಿರ್ತಾರೆ, ಹಂಗೆ ಇರ್ತೀನಿ ನಿಜವಾಗ್ಲೂ.
ನಮ್ಮ ಮಗಳದು ಆಕ್ಚುಲಿ ನಾನು ಇಡಲ್ಲ, ಫಿಗರ್ ಫುಲ್ ವೀಕ್ ಆಗ್ಬಿಟ್ಟಾಗೈತೆ.
ಅಣ್ಣ ಯಾವಾಗ್ಲೂ ಗರಂ ಆಗಿರ್ತಾರೆ, ಯಾಕೆ ನಿನ್ ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು.
ಅಂದ್ಬಿಟ್ಟು ಸಿಸರಿಂಗ್ ಮಾಡಿಸ್ಬಿಟ್ಟೆ.
ಅದ ಗರ್ಲ್ ಬೇಬಿ ಹಾಕಿದ್ದಕ್ಕೆ ಇಷ್ಟ ಇದೆಯಾ? ನೀವು ಹೇಳ್ರಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. After long time YouTube vlog ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ ಇವತ್ತು ವಿಶೇಷತೆ ಜೊತೆಗೆ ಲಾಗ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ನನ್ನ ಮಗಳದು
ಚಿಕ್ಕದಾಗಿ ತೊಟ್ಲು ಶಾಸ್ತ್ರ ಅಂದರೆ ಮನೆಯಲ್ಲಿ ಹೆಂಗೆ ಸಿಂಪಲ್ ಆಗಿ ಮಾಡ್ತಾರೆ ಆ ಥರ ಚಿಕ್ಕದಾಗಿ ತೊಟ್ಲು ಶಾಸ್ತ್ರ ಮಾಡಿ ಪಾಪುನ ತೊಟ್ಲಿಗೆ ಹಾಕಿದ್ವಿ. ಇವತ್ತಿನ ವ್ಲಾಗ್ ಅದೇನೆ. ಅದ್ರದ್ದು ವಿಡಿಯೋಗೆ ವಾಯ್ಸ್ ಕೊಡ್ತೀನಿ, ಅದು ಕಂಪ್ಲೀಟ್ ಆಗಿ ವಿಡಿಯೋನ ಮುಂದಕ್ಕೆ ಅಪ್ಲೋಡ್ ಮಾಡ್ತೀನಿ.
ಬಾಣ್ತಿಯರೇನೋ ಕುಂಕುಮ ಇಟ್ಕೊಳ್ಬಾರ್ದಂತೆ, ದೃಷ್ಟಿ ಆಗುತ್ತಂತೆ. ಆದರೂ ಸ್ವಲ್ಪ ಪೂಜೆ ಮಾಡ್ತಿದ್ದೆ ಅಂತ ಇಟ್ಕೊಳ್ತಿದ್ದೆ. ಹೇಮಂತ್ ಅದಕ್ಕೆ ನಾನೇ ಇಡ್ತಿದ್ದೆ ಅಂದರು, ಚೆನ್ನಾಗಿದ್ದೀನ ಅಂದರೆ ಸುಮ್ಮನೆ ರೇಗಿಸ್ತಾ ಇದ್ದರು. ಅದಾದಮೇಲೆ ನಾನು ಪಾಪುನ ತೊಟ್ಲಿಗೆ ಹಾಕಬೇಕಾಗಿತ್ತು. ಅದಕ್ಕೆ ಮಮ್ಮಿನ ಕೇಳಿದೆ, ತೊಟ್ಲು ಶಾಸ್ತ್ರ ಮಾಡಬೇಕಾಗಿತ್ತು ಮಮ್ಮಿ ಅಂತ. ಅದಕ್ಕೆ ಮಮ್ಮಿ ಅವರು ನಮ್ಮ ಹಳ್ಳಿ ಸ್ಟೈಲ್ ಹೇಗೆ ಮಾಡ್ತಾರೆ ಆ ಥರ ಸಿಂಪಲಾಗಿ ಹೇಳ್ಕೊಂಡು ಕೊಟ್ಟರು ಹಿಂದೆ ನಿಂತ್ಕೊಂಡು. ಅದಾದಮೇಲೆ ಅವ್ರು ಹೇಳ್ತಾಯಿದ್ರು ಒಂದೊಂದೇ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಕುಂಕುಮ ಇಟ್ಟು, ಹೂ ಇಟ್ಟು, ಎಲೆ ಅಡಿಕೆ ಬಾಳೆಹಣ್ಣು ಇಡ್ತಾಯಿದ್ದೀನಿ. ನನಗೆ ಬಂದು ಸಿಸರಿನ್ ಆಗಿರೋದ್ರಿಂದ ಸ್ವಲ್ಪ ನನಗೆ ಈಗಲೂ ಇನ್ನೂ ಬಗ್ಗಕ್ಕಾಗಲ್ಲ, ಸ್ವಲ್ಪ ಪೇಯ್ನ್ ಇದೆ. ಅದಕ್ಕೆ ಹೇಮಂತ್ ಅವ್ರ ಕೈಲಿ ಸ್ವಲ್ಪ ಎಲ್ಲ ಮಾಡಿಸ್ಕೊಳ್ತಿದ್ದೆ. ಅವರೇ ಕೆಳಗೆ ಬಗ್ಗಿಟ್ರು. ಅದಾದಮೇಲೆ ನಾನು ಸಣ್ಣ ಆಗಿಬಿಟ್ಟಿರೋದಕ್ಕೆ ಹೇಮಂತ್ ಅವ್ರಿಗೆ ಸ್ವಲ್ಪ ಫೀಲ್ ಆಗಿದೆ. ಆದರೆ ಸುಮ್ಮನೆ ರೇಗಿಸ್ತಾ ಇರ್ತಾರೆ, ನಗ್ತಾ ಇರ್ತಾರೆ ಅಷ್ಟೇ. ಮೊದಲು ಗುಂಡು ಗುಂಡಕ್ಕಿದ್ದೆ, ಈಗ ಸಣ್ಣ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ಬಾಣ್ತಿ ಅಲ್ವಾ, ಹಾಗೆ ಏನೂ ಮಾಡೋಕ್ಕಾಗಲ್ಲ. ನನಗೆ ಖುಷಿ ಇದೆ, ಮಗುಗಿಂತ ಏನು ನಾನು ಸಣ್ಣ ಆಗಿರೋದೇನು ಬೇಜಾರಿಲ್ಲ. ಮತ್ತು ನಾನು ಮೊದಲು ಕೂಡ ಸಣ್ಣ ಇದ್ನಲ್ವ, ಅದಕ್ಕೋಸ್ಕರ. ಬೆಳಿಗ್ಗೆಯಿಂದ ನಾನು ಖುಷಿ ಇಬ್ಬರು ಸೇರಿ ತೊಟ್ಲು ರೆಡಿ ಮಾಡ್ಕೊಂಡಿದ್ವಿ. ಅದಾದಮೇಲೆ ಹೇಮಂತ್ ಅವ್ರು ನಾನಿಬ್ಬರು ಕೂಡ ಗಂಧನ ಕಡ್ಡಿ ತೊಗೊಂಡು ಇಬ್ಬರು ಸೇರಿ ಪೂಜೆ ಮಾಡಿದ್ವಿ. ಅದನ್ನು ನಾನು ಬಗ್ಗೆ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಹೇಮಂತ್ ಅವ್ರ ಕೈಲೇ ಬಗ್ಗಿಸ್ತಾ ಇದ್ದೆ. ಆಮೇಲೆ ಬಂದು ಕರ್ಪೂರ ಹಚ್ಚಿ ಕರ್ಪೂರ ಪೂಜೆ ಮಾಡಿದ್ವಿ. ಅದಾದಮೇಲೆ ಸಾಂಬ್ರಾಣಿ ಹೊಗೆ ಕೊಡಬೇಕು ಅಂತ ಹೇಳ್ತು ಮಮ್ಮಿ. ನಾನು ತೊಟ್ಲು ಕೊಡು ಅಂದರೆ ಅವ್ರು ನೋಡಿ ಯಾವ ಥರ ಮನೆಗೆ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ನಗ್ತಾ ಇದ್ದೀನಿ ನಾನು. ಅದಾದಮೇಲೆ ಹೇಮಂತ್ ಅವ್ರು ನೋಡಿ ತೊಟ್ಲು ಕೊಟ್ಟರು. ಕೊಟ್ಟಾದ್ಮೇಲೆ ನನಗೂ ಸೇರಿಸಿ ತೊಗೊಬಂದು ಕೊಡ್ತಾರೆ. ಅದಾದಮೇಲೆ ಕ್ಯಾಮ್ರಾಗೂ ತೊಗೊಬಂದು ಕೊಡ್ತಾರೆ. ಸುಮ್ಮನೆ ಕಿಂಡಲ್ ಮಾಡ್ತಿರೋದಷ್ಟೇ. ನೀಟಾಗಿ ನಾವು ಪೂಜೆ ಮಾಡಿದ್ವಿ. ಅದಾದಮೇಲೆ ಅದು ಕಲ್ಲೇನೋ ಇಡಬೇಕಂತೆ, ಅದ್ರ ಬಗ್ಗೆ ಅಷ್ಟೊಂದು ನಂಗೆ ಗೊತ್ತಿಲ್ಲ. ಅಮ್ಮ ಹೇಳ್ಕೊಂಡು ಕೊಟ್ಟರು, ಹಂಗೆ ಮಾಡಿದ್ವಿ. ಹಳ್ಳಿ ಸೈಡ್ ಈ ಥರ ಸಿಂಪಲಾಗಿ ಚಿಕ್ಕದಾಗಿ ಮಾಡ್ಕೊಳ್ತಿದ್ರು ಅಂದ್ರೆ ಅದಕ್ಕೆ ನಾವಿಬ್ಬರು ಸೇರಿ ಮಾಡ್ಕೊಳ್ತಾ ಇದ್ವಿ. ಫಸ್ಟ್ ಅದಿಟ್ಟು ಪೂಜೆ ಮಾಡಿ ಸಣ್ಣ ಸಣ್ಣ ಮಾಡ್ಕೊಂಡ್ವಿ. ಅದಾದಮೇಲೆ ನಮ್ಮ ಅಣ್ಣನ ಮಗಳನ್ನ ತೊಗೊಬಂದು ಮಲಗಿಸ್ಬಿಟ್ಟು ಅವಳನ್ನ ತೂಗಿಸ್ಬಿಟ್ಟು ಅದಾದಮೇಲೆ ನಮ್ಮ ಖುಷಿ ನನ್ನ ಮಗಳನ್ನ ಎತ್ಕೊಂಡು ಬಂದಳು. ಅವಳೇ ತೊಟ್ಲಿಗೆ ಹಾಕ್ತಾಳೆ ಫಸ್ಟು.
ಯಾಕಂತ ಅಂದರೆ ನನ್ನ ಮಗಳು ಅಂತ ಬಂದಾಗ, ನಾನು ಕನ್ಸೀವ್ ಆಗಿದ್ದಾಗ ನನ್ನ ಮಗಳನ್ನ ನನ್ನ ಇಬ್ಬರನ್ನೂ ಚೆನ್ನಾಗಿ ನೋಡ್ಕೊಂಡಿರೋಳು ಅವಳೇ.
ನೀನ್ ಬಾರ ಹತ್ರಕ್ಕೆ, ನೀನ್ ಹತ್ರನೇ.
ಅದಕ್ಕೆ ಫಸ್ಟು ಪ್ರಿಫರೆನ್ಸ್ ಯಾವಾಗಲೂ <laughs> ನಾನು ಅವಳಿಗೆ ಕೊಡ್ತೀನಿ. ನಾನಾಗಲಿ ಹೇಮಂತ್ ಆಗಲಿ ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾಳೆ.
ಮಲ್ಕೊಂಡ್ಬಿಟ್ಲು.
ಅದಾದಮೇಲೆ ನನ್ನ ಮಗಳನ್ನ ನಾವಿಬ್ಬರು ಆಗಿಬಿಟ್ಟು ತೊಟ್ಲನ್ನ ತೂಗಿದ್ವಿ. ಇದಾದಮೇಲೆ ಮುಂದಿನ ವ್ಲಾಗು ಹಂಗೆ ಕಂಟಿನ್ಯೂ ಇದೆ, ನೋಡ್ತಾ ಇರಿ.
ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ಹೋದ ವ್ಲಾಗಲ್ಲಿ ನಾನು ನಂದು ಸಿಸರಿನ್ ಆಗಿದ್ರ ಬಗ್ಗೆ ಎಲ್ಲ ಹೇಳಿದ್ದೆ ಆ್ಯಂಡ್ ಬೇಬಿ ಆಗಿದ್ರ ಬಗ್ಗೆ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೆ. ಅದಕ್ಕೆ ನೀವು ಸ್ವಲ್ಪ ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಬೇಬಿದು ವೆಯ್ಟು ಮತ್ತು ಇನ್ನೂ ಏನೇನೋ ಕ್ವಶನ್ಸ್ಗಳು ತುಂಬ ಬಂದಿದ್ದಾವೆ, ಅವೆಲ್ಲದಕ್ಕೂ ಆನ್ಸರ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮಾಡ್ತೀನಿ. ಈ ವ್ಲಾಗ್ ಬಂದು ಚಿಕ್ಕದಾಗಿ ಚೊಕ್ಕವಾಗಿ ನಮ್ಮ ಪಾಪುದು ತೊಟ್ಲು ಶಾಸ್ತ್ರದ ಮಾಡಿದ್ದು. ಇನ್ನೇನಾದರೂ ಇದೆಯಾ? ಮೇನ್ ಕ್ವಶನ್.
ಡೆಲಿವರಿ ಲಾಗ್ ಕೇಳ್ತಾ ಇದ್ರಲ್ವಾ, ಸೊ ಅದು ಮಾಡಿಲ್ಲ. ಒಂದು ಸ್ವಲ್ಪ ಕ್ಲಿಪ್ಸ್ಗಳಿದೆ ಇದೆ, ಅದನ್ನು ಆ್ಯಡ್ ಮಾಡಿ ಯಾವ್ದಾದ್ರು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಡೆಲಿವರಿ ಲಾಗ್ ಅಂತ ಯಾವುದು ಮಾಡಿಲ್ಲ. ಪಾಪುದು ಫೇಸ್ ರಿವೀಲ್ ಈಗಂತೂ ಸದ್ಯಕ್ಕಂತೂ ಮಾಡಲ್ಲ. ಜೊತೆಗೆ ಪಾಪು ನೇಮು ಅದೆಲ್ಲ ಅದರಲ್ಲಿ
ಇವಾಗ ಮೇನ್ ಕ್ವಶನ್ಗೆ ಒಂದು ಆನ್ಸರ್ ನೀವು ಮಾಡಬೇಕು ಕಣ್ರಿ. ತುಂಬ ಜನ ಕೇಳ್ತಿದ್ದೀರಾ, ಅಣ್ಣ ಯಾವಾಗ್ಲೂ ಗರಮ್ ಆಗಿರ್ತಾರೆ ಯಾಕೆ ನಿಮ್ಮ ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು. ಯಾಕೆ ಗರಮ್ ಆಗಿರ್ತೀರಾ ಅಂತ ನೀವೇ ಹೇಳ್ರಿ ಸ್ವಲ್ಪ.
ಅದು ಗರಮಾಗಿ ನೋಡಿ ಇವತ್ತು ಲಾಗ್ ಮಾಡ್ತಾಯಿದ್ದೀನಿ, ನಗ್ನಗ್ತಾ ಎಷ್ಟು ಖುಷಿ ಖುಷಿಯಾಗಿ, ಇವ್ರಿಗಿಂತ ಜಾಸ್ತಿ ನಾನೇ ನಗ್ತಾ ಇದ್ದೀನಲ್ವಾ. ಅದು ಒಂದೊಂದು ಟೈಮಲ್ಲಿ ಲಾಗ್ ಮಾಡಿಸ್ತಾರೆ, 12 ಗಂಟೆ 1 ಗಂಟೆ ಮಿಡ್ ನೈಟ್ ಮಾಡಿಸ್ತಾರೆ. ಅವಾಗ ನಿದ್ದೆ ಬರ್ತಾ ಇರುತ್ತೆ, ಹೇಳ್ಕೊಳಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಹಂಗೆ ಫೇಸ್ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗ್ಬಿಡುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ.
ಆಮೇಲೆ ಡೆಲಿವರಿ ವ್ಲಾಗ್ದು ನಾವು ಮಾಡಿದ್ವಲ್ಲ, ಅದ್ರಲ್ಲಿ ಯಾಕೆ ಅಣ್ಣ ಗರಮ್ ಆಗಿದ್ರು? ಗರಮ್ ಆಗಿಲ್ಲ, ಅವ್ರಿಗೆ ಬೇಜಾರಲ್ಲಿ ಇರೋದು, ಅದಕ್ಕೆ ಅವ್ರು ಮಾತಾಡಿಲ್ಲ.
ಆವಾಗ ನೋವು ತಡ್ಕೊಳ್ದೇನೆ ಸಿಸರಿಂಗ್ ಮಾಡಿಸ್ಕೊಬಿಟ್ರು ಅಂತ ಒಂದು ಸ್ವಲ್ಪ ಬೇಜಾರು. ನನ್ನ ಹೆಂಡ್ತಿ ಆಗಲ್ಲ ಪಾಪ ಅಂತ ಗೊತ್ತಿತ್ತು ಆಲ್ಮೋಸ್ಟು, ತಡೆಯೋಷ್ಟು ತಡೆದ್ರು ಪಾಪ, ಆಗಿಲ್ಲ. ಆಮೇಲೆ ನನಗೆ ಬೇಜಾರಾಗ್ಬಿಟ್ಟು ಸಿಸರಿಂಗ್ ಮಾಡಿ ಅಂತ ಅಂದ್ಬಿಟ್ಟು ಸಿಸರಿಂಗ್ ಮಾಡಿಸ್ಬಿಟ್ಟೆ.
ಅದಾದ್ಮೇಲೆ ನೋಡ್ಬಿಟ್ಟು
ಅದಾದಮೇಲೆ ಶ್ರೀಮಂತದಲ್ಲಿ ಕಾಲಿಗೆ ಬೀಳ್ತಾ ಇರುವಾಗ ಏನಕ್ಕೆ ಕಾಲಿಗೆ ಬೀಳ್ಸ್ಕೊತಿದ್ಯಾ ಅಂತೆಲ್ಲ ಬೈದಿದ್ದೀರಾ.
ಅದು ಫುಲ್ಲು.
ಅದು ಕಾಲಿಗೆ ಏನಕ್ಕೆ ಬೀಳ್ತಾ ಬೀಳ್ಬೇಡ ಹೋಗಮ್ಮ ಅಂತ ಬೈತಿರೋದು, ಕಾಲಿಗೆ ಬೀಳ್ಸ್ಕೊತಾ ಇದೀಯಾ, ದಯ ನಿಂತಾಗ ನಿಂತಿದ್ಯಾ, ದೆವ್ವ ನಿಂತಾಗ ನಿಂತಿದ್ಯಾ ಅಂತೆಲ್ಲ ಬೈದಿದ್ದೀರಾ.
ಆಮೇಲೆ ನಾನು ಅಳ್ತಿದ್ದೆ, ಅವ್ರು ಅದಕ್ಕೆ ಹೇಳ್ತಾ ಇರೋದು ಯಾವಾಗಲೂ ಹಿಂಗೆ ಅಳ್ತಿರ್ತೀಯ ಅಳ್ಮುಂಜಿ ಅಂತ ಬೈದಿರೋದು. ಇದೆರಡು ರಿಪೀಟೆಡ್ ಆಗಿತ್ತು, ಆ ಕಾರಣಕ್ಕೋಸ್ಕರ ಅದಕ್ಕೆ ಆನ್ಸರ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಒಬ್ರು ಅಕ್ಷಿತಾ ಕ್ವೀನ್ ಅಂತ ಸೇಮ್ ಟು ಸೇಮ್ ಮಾಡ್ಕೊಂಡಿದ್ದಾರೆ ಆ ಅಕೌಂಟ್ನ. ಆ ಅಕೌಂಟಲ್ಲಿ ಆಗ್ತಾ ಇರೋ ವಿಡಿಯೋಸ್ ಏನಿದೆ ಅದು ಯಾವುದು ಪ್ರೆಸೆಂಟ್ ವಿಡಿಯೋಸ್ ಅಲ್ಲ, 4 ಇಯರ್ಸ್ ಬ್ಯಾಕ್ ಅಣ್ಣನ ಪಾಪು ಇದ್ಕೊಂಡು ಮಾಡಿರೋದು, 1 ಇಯರ್ ಬ್ಯಾಕ್ ಮಾಡಿರೋ ವಿಡಿಯೋಸ್ ಅದು. ಬಾಣ್ತಿ ಬಾಣ್ತಿ ಥರನೇ ಇದ್ದೀನಿ. ತುಂಬ ಜನ ಹೇಳ್ತಿದ್ದೀರಾ ನನಗೆ, ಬ್ಯಾಡ್ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ ಬಂದು ಬಂದು.
ಪಾಪ ಇನ್ನೂ ಒಂದು ರೀಲು ಅಪ್ಲೋಡ್ ಮಾಡಿಲ್ಲ, ಏನೂ ಮಾಡಿಲ್ಲ ಸದ್ಯಕ್ಕೆ. ಅದು ಓಲ್ಡ್ ವೀಡಿಯೋಸು, ಅದೆಲ್ಲ ಫ್ಯಾನ್ ಪೇಜ್ ಅವ್ರುಗಳು ಹಾಕೊಂಡು.
ಅವ್ರು ಹಾಕಿರೋದ್ರಿಂದ ನಾನು ರೆಸಾರ್ಟ್ ಸುತ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾಡ್ತಿದ್ದೀರಾ. ಅದು ಫ್ಯಾನ್ ಪೇಜವ್ರು ಹಾಕೊಳ್ತಾ ಇರೋದು, ಅದು ನಾವಲ್ಲ. ಫ್ಯಾನ್ ಪೇಜವ್ರು ಹಾಕ್ತೀರಾ, ಮಗಳು ಅಂತ ಮೆನ್ಷನ್ ಮಾಡಿ ಹಾಕ್ತೀರಾ. ಅವರೆಲ್ಲ ಸೊಸೆದಿರು ಅಣ್ಣನ ಮಕ್ಳುಗಳು ಅವ್ರದ್ದು ಹಾಕಿರೋದನ್ನೆಲ್ಲ ತೊಗೊಂಡು ಹಾಕ್ತಿರೋದ್ರಿಂದ ತುಂಬ ಜನ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಾ. ಇಲ್ಲ, ನಾನು ಬಂದು ನಮ್ಮ ಅಮ್ಮನ ಮನೇಲಿರೋದು, ಬಾಣ್ತನ ಮಾಡಿಸ್ಕೊಳ್ತಾ ಇದ್ದೀನಿ. ಈಗ 1 ಮಂತ್ ಕೂಡ ಆಯಿತು, ಇನ್ನು 2 ಮಂತ್ಸ್ ಅಮ್ಮನ ಮನೇಲೇ ಇರ್ತೀನಿ, ಅದಾದಮೇಲೆ ನಮ್ಮ ಮನೆಗೆ ಹೋಗ್ತೀನಿ.
ಆಮೇಲೆ ಇನ್ನೇನಿದೆ?
ಏ ಇಲ್ಲ, ಇನ್ನೂ ಒಂದು ವರ್ಷ ಇಲ್ಲೇ ಇರಿಸ್ತೀನಿ.
ಇನ್ನೇನಿಲ್ಲ, ಇಲ್ಲ.
ಈಗ ಗೊತ್ತಾಗೈತೆ ಗಂಡನ ಮೇಲೆ ಒಂದು ತಿಂಗಳು ಬಿಟ್ಟಿದ್ದಕ್ಕೆ ಪ್ರೀತಿ ಉಕ್ಕಿ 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 ಬತ್ತೈತೆ
ನಿನ್ಗ ನನ್ಗಾಯ್ತು.
ನಿನಗೆ, ನನಗಿಂತ ಜಾಸ್ತಿ ಇವಳಿಗೆ.
ನನ್ಗಂತೂ ಬೇಬಿ ನೋಡ್ಕೊಳ್ಳೋದಲ್ಲೇ ಆಗೈತೆ, ಸತ್ಯವಾಗ್ಲೂ ಇಲ್ಲ. ಇವರಂತೂ ಸತ್ಯವಾಗ್ಲೂ ಫೀಲ್ ಮಾಡ್ಕೋತಾ ಇಲ್ಲ. ನಿಜ ತಾನೇ? ನಿಜ.
ಫೀಲ್ ಮಾಡ್ಕೊಳಕ್ ಬೆಳಗ್ಗೆ ಕಂಡ್ಬಿಟ್ರೆ ಇವ್ರಿಗೆ ಇಲ್ಲಿರ್ತೀನಿ ಹತ್ರ ಐತೆ ಅಂದ್ಬಿಟ್ಟು
ಏನು ಗೊತ್ತಾ, ಬರ್ತಾರೆ, 2 ನಿಮಿಷ ಇಲ್ಲಿ ಕೂತ್ಕೋತಾರೆ, ಮೊಬೈಲ್ ನೋಡ್ತಾರೆ, ಪಾಪ ನೋಡ್ತಾರೆ, ನನ್ನ ನೋಡ್ತಾರೆ, ಹೋಗ್ತಾರೆ, ಅಷ್ಟೇನೆ. ಒಂದೊಂದ್ಸಲ 2-2 ದಿನ 3-3 ದಿನ ಬರ್ತಾನೂ ಇಲ್ಲ, ಆ ಥರನೂ ಆಗುತ್ತೆ. ಇನ್ನೇನು ಇಲ್ಲ. ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ನೀವು ಬೇಬಿ ಬಗ್ಗೆ ಹುಟ್ಟಿದ ಡೇಟು, ಟೈಮಿಂಗ್ಸು, ಇನ್ನು ಏನೇನೋ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ. ಮತ್ತು ಸಿಸರಿನ್ ಯಾಕೆ ಮಾಡಿಸ್ಕೊಂಡ್ರಿ, ನಾರ್ಮಲ್ ಯಾಕೆ ಆಗಲಿಲ್ಲ, ಆಗುತ್ತೆ ಅಲ್ವಾ ಅಂತ ಏನೇನೋ ಕ್ವಶನ್ಸ್ಗಳಿದ್ದಾವೆ. ಆ ಕ್ವಶನ್ಸ್ ಎಲ್ಲ ನೋಟ್ ಮಾಡಿಕೊಂಡು ಅದಕ್ಕೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ
ಹೇಳ್ತಾ ಹೇಳ್ತಾ ನೆಕ್ಸ್ಟ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಹೇಳ್ತಾ ಹೇಳ್ತಾ ಏನು ಮಾಡ್ತಾ ಇದ್ದೀವಿ
ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ರೀ? ಇನ್ನೊಂದು ಕ್ವಶನ್ ಕೇಳ್ಬಿಡ್ತೀನಿ, ಆನ್ಸರ್ ಮಾಡ್ತೀರಾ?
ಹಾಂ
ತುಂಬ ಜನ ಅದಕ್ಕೆ ಆನ್ಸರ್ ಈಗಲೇ ಮಾಡಿಬಿಡು, ಯಾಕಂದರೆ ತೊಟ್ಲು ಶಾಸ್ತ್ರ ಮಾಡಿದ್ಯಾ, ನಿನ್ನ ಮಗಳನ್ನ ತೊಟ್ಲಿಗೆ ಹಾಕಿದ್ಯಾ ಅಲ್ವಾ, ಇದು ನಿಮಗೆ ಕ್ವಶನ್ಸ್, ನನ್ಗಲ್ಲ ಬಂದಿದ್ದು.
ಹ್ಞೂ
ತುಂಬ ಜನ ಕೇಳಿರೋ ಮೇಯ್ನ್ ಕ್ವಶನ್ ಏನಪ್ಪ ಅಂತ ಅಂದರೆ, ನಿಮಗೆ ಗರ್ಲ್ ಬೇಬಿ ಹಾಕಿದ್ದಕ್ಕೆ ಇಷ್ಟ ಇದೆಯಾ, ಏನು ಅನ್ನಿಸ್ತಿದೆ ಫೀಲಿಂಗ್ಸ್? ಮಮ್ಮಿ ಬಂದೆ ಒಂದೇ ಒಂದು ನಿಮಿಷ. ಹಾಂ, ಗರ್ಲ್ ಬೇಬಿ ಆಗಿದೆಯಲ್ಲ, ನಿಮಗೆ ಖುಷಿ ಇದೆಯಾ, ಅವ್ರು ಬೇಜಾರಿದೆಯಾ, ಹೆಣ್ಮಗು ಆಗಿದೆ ಅಂತ ಅಂದ್ಬಿಟ್ಟು ಅಣ್ಣ ಏನು ಅನ್ನಿಸ್ತಿದೆ ನಿಮಗೆ ಅಂತ ರಿಪೀಟೆಡ್ಡು.
ಸೊ ನಾವು ಮಗು ಮಾಡ್ಕೋಬೇಕು ಅನ್ನೋದ್ರಿಂದ ಸ್ಟಾರ್ಟಿಂಗ್ ಆಗೋವರೆಗೂ ನಮ್ಮ ಆಸೆ ಇದ್ದಿದ್ದೆ ಹೆಣ್ಮಗು. ನಮ್ಗೆ ಹೆಣ್ಮಗು ಬೇಕು ಅಂತಲೇ ಇಬ್ಬರು ಕೇಳಿ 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 ಆಸೆ ಪಟ್ಟು ನಮ್ಮ ದೇವರ ದಯ ಅದೇ ಮಗುನೇ ಆಗಿದೆ. ನಮ್ಗೆ ಬೇಕಾಗಿದ್ದು ಹೆಣ್ಮಗು, ಸೊ ನಮಗೂ ಅದೇ ಥರನೇ ಆಗಿದೆ. ಖುಷಿನೇ ಅಲ್ವಾ, ತುಂಬಾ ಖುಷಿ. ಅದ್ರಲ್ಲಿ ಬೇಜಾರು ಮಾಡ್ಕೊಳ್ಳೋ ವಿಷಯ ಏನಿದೆ?
ಅಂದರೆ ಸ್ವಲ್ಪ ಜನ ಹೆಣ್ಮಗು ಆಗ್ಬಿಟ್ರೆ ಗಂಡಂದಿರು ಸ್ವಲ್ಪ ಇದು ಮಾಡ್ತಾರಲ್ವಾ, ಅದಕ್ಕೋಸ್ಕರ ಈ ಕ್ವಶನ್ಸ್ನ ನಿಮ್ಮನ್ನ ಕೇಳಿ ಅಂತ ಹೇಳಿದ್ರು, ಅದಕ್ಕೆ ಕೇಳಿದ್ದೀವಿ.
ಹ್ಞೂ
ಅಕ್ಕ
ಹಿಂಗೆ ವ್ಲಾಗ್ ಮಾಡ್ತಾಯಿದ್ರೆ ಹಿಂಗೆ ಹಿಂಸೆ ಎದ್ದೆದ್ದು ಓಡೋದು.
ಏನು ಸತ್ಯಕ್ಕ? ಆ ಕಾರಣಕ್ಕೆ ಅಣ್ಣನಿಗೆ ಈ ಕ್ವಶನ್ ಕೇಳಿ ಅಂತ ಹೇಳಿದ್ರೆ, ಅದಕ್ಕೆ ಇವತ್ತು ತೊಟ್ಲು ಶಾಸ್ತ್ರ ಮಾಡಿದ್ರಲ್ಲ ಅವ್ರು, ನಾವೆಲ್ಲ ದೇವ್ರನ್ನ ಕೇಳ್ಕೊಂಡಿದ್ದು, ಇವರೆಲ್ಲ ಕೇಳ್ಕೊಂಡಿದ್ದು ಹೆಣ್ಮಗು ಹೆಣ್ಮಗು ಆಗಿದೆ, ತುಂಬ ಖುಷಿ ಇದೆ. ಇನ್ನೇನಿದೆ, ಇನ್ನೇನು ಇಲ್ಲ ಅಂತ ಅನ್ಕೊಳ್ತೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ,
ಸ್ವಲ್ಪ ರೀಲ್ಸ್ಗಳು ಕಮ್ಮಿ ಮಾಡಿರ್ತೀವಿ, ಸಪೋರ್ಟ್ ಮಾಡಿ. ಇನ್ನು ಸ್ವಲ್ಪ ದಿವಸ ಮತ್ತೆ ರೀಲ್ಸ್ ಮಾಡ್ತೀವಿ. ಅವಾಗ ಅವಾಗ ಒಂದೊಂದು ಸ್ವಲ್ಪ ಕಂಟೆಂಟ್ ವೀಡಿಯೋ ಯಾವುದಾದ್ರೂ ಮಾಡ್ತಾ ಇರ್ತೀವಿ, ಸಪೋರ್ಟ್ ಮಾಡಿ.
ವಿಡಿಯೋದಲ್ಲಿ ಮಾತ್ರ ನಾವು ನಾರ್ಮಲ್ ಆಗಿ ಮಾಡಿರ್ತೀವಿ, ರಿಯಲ್ ಲೈಫಲ್ಲಿ ನಿಜವಾಗ್ಲೂ ಎಲ್ಲ ಕಟ್ಕೊಂಡು ಬಾಣ್ತಿ ಹಂಗಿರ್ತಾರೆ, ಹಂಗೆ ಇರ್ತೀನಿ, ನಿಜವಾಗ್ಲೂ ಹಂಗೆ ಇರ್ತೀನಿ.
<laughs>
ವಿಡಿಯೋಲಿ 10 ನಿಮಿಷ 20 ನಿಮಿಷಕ್ಕೆ ಮಾತ್ರ ಆ ಥರ ಹಾಕೊಂಡಿರ್ತೀವಿ ಅಷ್ಟೇ. ಇಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ.
ಬಾಯ್ ಬಾಯ್.